ಪ್ರಿಯ ವೀಕ್ಷಕರೇ ಹಾಗೂ ವಿದ್ಯಾರ್ಥಿ ಬಂಧುಗಳೇ, ನಾನು ಈ ವಿಡಿಯೋದಲ್ಲಿ ಕಾಣಿಕೆ ಬಿ.ಎಂ. ಶ್ರೀಕಂಠಯ್ಯನವರು ಬರೆದಿರುವಂಥ ಒಂದು ಪದ್ಯ ಇದು ಕನ್ನಡ ನಾಡು ನುಡಿ ಚಿಂತನೆಯ ಬಗ್ಗೆ ಇದೆ. ಇದನ್ನು ಎಲ್ಲ ವಿಶ್ವವಿದ್ಯಾನಿಲಯಗಳ ಪದವಿ ಓದುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇಟ್ಟಿದ್ದಾರೆ. B.Com, BA, BSc ಹಾಗೂ BBA ಇನ್ನು ಮುಂತಾದ ಕೋರ್ಸ್ಗಳಿಗೂ ಸಹ ಪ್ರಥಮ ಸೆಮಿಸ್ಟರ್ನ ಇಟ್ಟಿದ್ದಾರೆ. ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೆ ನಮ್ಮನ್ನು ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ 19 ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ. ಬನ್ನಿ, ಬಿ.ಎಂ. ಶ್ರೀಕಂಠಯ್ಯ ಕಾಣಿಕೆ, ಕವಿಯ ಪರಿಚಯ ಅಥವಾ ಲೇಖಕರ ಪರಿಚಯ. ಶ್ರೀ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ಬಿ.ಎಂ. ಶ್ರೀಯವರ ಪೂರ್ಣ ಹೆಸರು ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ. ಇವರು 1884ರಲ್ಲಿ ಬೆಳ್ಳೂರಿನಲ್ಲಿ ಜನಿಸಿದರು. 1911ರಲ್ಲಿ ಧಾರವಾಡದಲ್ಲಿ ಇವರು ನೀಡಿದ ಕನ್ನಡ ಮಾತು ತಲೆ ಎತ್ತುವ ಬಗೆ ಎನ್ನುವ ಉಪನ್ಯಾಸ ಕನ್ನಡ ನಾಡು ನುಡಿಗಳ ಮಾರ್ಗಸೂಚಿಯಾಯಿತು. ಇವರು ಅನುವಾದಿಸಿದ ಇಂಗ್ಲಿಷ್ ಗೀತೆಗಳು ಎಂಬ ಕೃತಿಯು ಹೊಸಗನ್ನಡ ಕವಿತೆ ಕಣ್ಣು ತೆರೆಯುವಂತೆ ಮಾಡಿತು. ಹಾಗೆಯೇ ಪಾರಸಿಕರು, ಅಶ್ವತ್ಥಾಮನ್, ಗದಾಯುದ್ಧ ನಾಟಕಂ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. 1928ರಲ್ಲಿ ಗುಲ್ಬರ್ಗಾದಲ್ಲಿ ನಡೆದ 14ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರನ್ನಾಗಿ ಆರಿಸಿ ಗೌರವಿಸಲಾಯಿತು. ಆಗಿನ ಮೈಸೂರು ರಾಜರು ರಾಜ ಸೇವಾ ಆಸಕ್ತ ಎಂಬ ಬಿರುದು ನೀಡಿ ಗೌರವಿಸಿದ್ದಾರೆ. ಪಿ.ಎಂ. ಶ್ರೀಯವರ ಶಿಷ್ಯರು ಹಾಗೂ ಮಿತ್ರರು ಸಂಭಾವನೆ ಎಂಬ ಅಭಿನಂದನಾ ಗ್ರಂಥವನ್ನು ಇವರಿಗೆ ಅರ್ಪಿಸಿದ್ದಾರೆ. ಇದು ಕನ್ನಡದ ಮೊದಲ ಅಭಿನಂದನಾ ಗ್ರಂಥ. ಇವರಿಗೆ ಕನ್ನಡದ ಕಣ್ವ ಎಂಬ ಬಿರುದು ಸಹ ಇದೆ. ಆಶಯ ಬನ್ನಿ. ಕನ್ನಡ ಭಾಷೆ 2000 ವರ್ಷಕ್ಕಿಂತಲೂ ಹೆಚ್ಚಿನ ಇತಿಹಾಸವನ್ನು ಹೊಂದಿದೆ. ಸಮೃದ್ಧವೂ ಪ್ರಬುದ್ಧವೂ ಆದ ಕನ್ನಡ ಭಾಷೆಯು ತನ್ನ ಭಾಷಿಕ, ಸಾಂಸ್ಕೃತಿಕ ಹಾಗೂ ಸಾಹಿತ್ಯಿಕ ಅನನ್ಯತೆಯಿಂದ ಜಾಗತಿಕ ಮಟ್ಟದಲ್ಲಿ ಇಂದು ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿದೆ. ಹೀಗೆ ಕನ್ನಡ ಭಾಷೆಯ ಬೆಳವಣಿಗೆಯಲ್ಲಿ ಅನ್ಯ ಭಾಷೆಗಳ ಪ್ರಭಾವ ಮತ್ತು ಪರಿಣಾಮಗಳಿರುವುದನ್ನು ಕಡೆಗಣಿಸಲಾಗದು. ಅದರಲ್ಲೂ ಸಂಸ್ಕೃತ, ಪ್ರಾಕೃತ ಮುಂತಾದ ಭಾಷೆಗಳ ಕಾಣಿಕೆಯನ್ನು ಸ್ಮರಿಸಲೇಬೇಕು. ಕನ್ನಡ ಸಾಹಿತ್ಯದಲ್ಲಿ ಹೊಸ ಅಲೆ ಉಂಟು ಮಾಡಿದ ಇಂಗ್ಲೀಷ್ ಭಾಷೆಯ ಪ್ರಭಾವ ಕೂಡ ವಿಶೇಷವಾದುದು. ಒಟ್ಟಾರೆಯಾಗಿ ಕನ್ನಡ ಭಾಷೆಯು ತನ್ನ ದೇಶಿತನವನ್ನು ಉಳಿಸಿಕೊಂಡೇ ದಶ ದಿಕ್ಕುಗಳಿಂದ ಬಂದ ಪ್ರಭಾವಗಳನ್ನು ಸ್ವೀಕರಿಸಿದೆ. ಇಂಥ ಪ್ರಭಾವಗಳಲ್ಲಿ ವಸಾಹತುಶಾಹಿ ಕಾಲದ ಸಾಹಿತ್ಯ ಪ್ರಕಾರಗಳನ್ನು ಕನ್ನಡಕ್ಕೆ ತಂದುಕೊಂಡದ್ದು 1. ಇಂತಹ ಪ್ರಭಾವಗಳ ಕಥನವನ್ನು ಒಳಗೊಂಡಿರುವ ಬಿ.ಎಂ. ಶ್ರೀಯವರ ಒಂದು ಪದ್ಯವನ್ನು ಮತ್ತು ಅದಕ್ಕೆ ಸಮಾಧಿಯಾಗಿ ಇನ್ನೊಂದು ಪದ್ಯವನ್ನು ಇಲ್ಲಿ ನೀಡಲಾಗಿದೆ ಆನಂದ ಕಂದ್ರದ. ಆದರೆ ನಾನು ಬಿ.ಎಂ. ಶ್ರೀಯವರ ಕಾಣಿಕೆ ಪದ್ಯವನ್ನು ನಿಮಗೆ ಗಮಕ ವಾಚನದಲ್ಲಿ ಹಾಡ್ತೀನಿ ಹಾಗೂ ಅದರ ಅರ್ಥವನ್ನು ವಿವರಿಸ್ತೀನಿ. ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ ಹಾಗೂ ವೀಕ್ಷಕ ಬಂಧುಗಳೇ, ಸಹೃದಯ ಮಿತ್ರರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ 19 ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿ ಪದ್ಯವನ್ನು ವಾಚಿಸ್ತೀನಿ. ಮೊದಲ ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲಿ ನುಡಿದ ಕೆಳೆಯರೊಡನೆ ಬೆಳೆದು ಬಂದ ಮಾತದಾವುದು, ನಲ್ಲೆಯೊಲೆವ ತೆರೆದ ಬಂದ ಮಾತದಾವುದು. ಮೊದಲ ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲಿ ನುಡಿದು ಕೆಳೆಯರೊಡನೆ ಬೆಳೆದು ಬಂದ ಮಾತದಾವುದು, ನಲ್ಲೆಯೊಲವ ತೆರೆದ ತಂದ ಮಾತದಾವುದು. ಸವಿಯ ಆಡ ಕತೆಯ ಕಟ್ಟಿ ಕಿವಿಯಲೆರೆದು ಕರುಳ ತಟ್ಟಿ ನಮ್ಮ ಜನರು ನಮ್ಮ ನಾಡು ಎನಿಸಿತಾವುದು ಎನಿಸಿತಾವುದು. ನಮ್ಮ ಕವಿಗಳೆಂಬ ಕೋಡು ತಲೆಗದಾವುದು ತಲೆಗದಾವುದು. ಸವಿಯ ಆಡ ಕತೆಯ ಕಟ್ಟಿ ಕಿವಿಯಲೆರೆದು ಕರುಳ ತಟ್ಟಿ ನಮ್ಮ ಜನರು ನಮ್ಮ ನಾಡು ಎನಿಸಿತಾವುದು, ನಮ್ಮ ಕವಿಗಳೆಂಬ ಕೋಡು ತಲೆಗದಾವುದು. ಕನ್ನಡ ನುಡಿ ನಮ್ಮ ಹೆಣ್ಣು, ನಮ್ಮ ತೋಟದಿನಿ ಹಣ್ಣು, ಬಳಿಕ ಬೇರೆ ಬೆಳೆದ ಹೆಣ್ಣು ಬಳಿಕ ಸುಳಿದಳು, ಹೊಸದು ರಸದ ಬಳ್ಳಿ ಹಣ್ಣು ಒಳಗೆ ಸುಳಿದಳು. ಕನ್ನಡ ನುಡಿ ನಮ್ಮ ಹೆಣ್ಣು, ನಮ್ಮ ತೋಟದಿನಿಯ ಹಣ್ಣು, ಬಳಿಕ ಬೇರೆ ಬೆಳೆದ ಹೆಣ್ಣು ಬಳಿಗೆ ಸುಳಿದಳು ಬಳಿಗೆ ಸುಳಿದಳು, ಹೊಸದು ರಸದ ಬಳ್ಳಿ ಹಣ್ಣು ಒಳಗೆ ಸುಳಿದಳು. ಪಡವಲ ಕಡಲ ಹೊನ್ನ ಹೆಣ್ಣು, ನನ್ನ ಜೀವದುಸಿರು ಕಣ್ಣು, ನಲಿಸಿ ಕಲಿಸಿ ಮನವ ನೊಲಿಸಿ ಕುಣಿಸುತ್ತಿಹಳು ಕುಣಿಸುತ್ತಿರುವಳು, ಒಮ್ಮೆ ಇವಳು ಒಮ್ಮೆ ಅವಳು ಕುಣಿಸುತ್ತಿರುವಳು. ಪಡವಲ ಕಡಲ ಹೊನ್ನ ಹೆಣ್ಣು, ನನ್ನ ಜೀವದುಸಿರು ಕಣ್ಣು, ನಲಿಸಿ ಕಲಿಸಿ ಮನವ ನೊಲಿಸಿ ಕುಣಿಸುತ್ತಿರುವಳು, ಒಮ್ಮೆ ಇವಳು ಒಮ್ಮೆ ಅವಳು ಕುಣಿಸುತ್ತಿರುವಳು. ಹೀಗೆ ನನಗೆ ಹಬ್ಬವಾಗಿ ಇನಿಯರಿಬ್ಬರನ್ನು ತೂಗಿ ಇವಳ ಸೊಬಗನವಳು ತೊಟ್ಟು ನೋಡ ಬಯಸಿದೆ, ಅವಳ ತೊಡಿಗೆ ಇವಳಿಗಿಟ್ಟು ಹಾಡ ಬಯಸಿದೆ. ಹೀಗೆ ನನಗೆ ಹಬ್ಬವಾಗಿ ಇನಿಯರಿಬ್ಬರನ್ನು ತೂಗಿ ಇವಳ ಸೊಬಗನವಳು ತೊಟ್ಟು ನೋಡ ಬಯಸಿದೆ, ಅವಳ ತೊಡಿಗೆ ಇವಳಿಗಿಟ್ಟು ಹಾಡ ಬಯಸಿದೆ.
ಬಲ್ಲವರಿಗೆ ಬೆರಗೆ ಇಲ್ಲ ಅರಿಯುವುದು ನಾಲ್ವರಲ್ಲಿ, ಕಳೆಯ ಬೆಳಕು ಹೊಳೆಯಲಂದು ದಣಿದು ಹೋದೆನು, ದಣಿದು ಹೋದೆನು. ಬಡವನಳಿಲು ಸೇವೆ ಎಂದು ದಣಿದು ಹೋದೆನು. ಬಲ್ಲವರಿಗೆ ಬೆರಗೆ ಇಲ್ಲ ಅರಿಯದವರು ನಾಲ್ವರಿಲ್ಲ, ಕಳೆಯ ಬೆಳಕು ಹೊಳೆಯಲಂದು ದಣಿದು ಹೋದನು, ದಣಿದು ಹೋದನು. ಬಡವನಳಿಲು ಸೇವೆ ಎಂದು ದಣಿದು ಹೋದೆನು. ಬಡವನಳಿಲು ಸೇವೆ ಎಂದು ಧನ್ಯನಾದೆನು, ಬಡವನ ಅಳಿಲು ಸೇವೆ ಎಂದು ಧನ್ಯನಾದೆನು. ನೋಡಿ, ಈ ರೀತಿ ನಾನು ಆದಷ್ಟು ಪ್ರಯತ್ನಪಟ್ಟು ರಾಗವಾಗಿ ಹಾಡಿದ್ದೀನಿ. ಇದರ ಅರ್ಥವನ್ನು ತಿಳ್ಕೊಳ್ಳೋಣ. ಕವಿ ಬಿ.ಎಂ.ಶ್ರೀಕಂಠಯ್ಯನವರ ಕಾಣಿಕೆ ಪದ್ಯದಲ್ಲಿ ಮೊದಲನೇ ಪದ್ಯದಲ್ಲಿ ಮೊದಲ ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲಿ ನುಡಿದು ಗೆಳೆಯರೊಡನೆ ಬೆಳೆದು ಬಂದ ಮಾತದಾವುದು, ನಲ್ಲೆಯೊಲವ ತೆರೆದು ತಂದ ಮಾತದಾವುದು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಶ್ರೀಕಂಠಯ್ಯನವರು ಕನ್ನಡ ಭಾಷೆಯ ಒಲವು, ಪ್ರೀತಿ, ಅಸ್ಮಿತೆಯನ್ನು ಕವಿ ಬಿ.ಎಂ. ಶ್ರೀಯವರು ಇಲ್ಲಿ ಹಾಡಿ ಹೊಗಳಿದ್ದಾರೆ. ಕನ್ನಡ ಭಾಷೆ ಕೇವಲ ಭಾಷೆಯಲ್ಲ, ಇದು ತಾಯಿ ಮತ್ತು ಮಕ್ಕಳ ಕರುಳು ಬಳ್ಳಿಯ ಸಂಬಂಧವಾಗಿದೆ. ಮಗುವು ಮುಗ್ಧತೆಯಿಂದ ತೊದಲು ನುಡಿದ ಸವಿಯ ಭಾಷೆಯೇ ಕನ್ನಡವಾಗಿದೆ. ಗೆಳೆಯರೊಡನೆ ಬೆರೆತು ಅವರೊಂದಿಗೆ ಹಾಡಿ ನಲಿದ ಭಾಷೆ ಕನ್ನಡವಾಗಿದೆ. ಪ್ರೇಯಸಿ ಹೆಂಡತಿಯವರೊಡನೆ ಮಾತನಾಡಿದ ಸರಸ ಭಾಷೆ ಕನ್ನಡವಾಗಿದೆ. ಕನ್ನಡಿಗರು ತಮ್ಮ ಬಾಲ್ಯಾವಸ್ಥೆ, ಪ್ರೌಢಾವಸ್ಥೆ, ಯೌವನಾವಸ್ಥೆಯ ಜೀವನದ ಪ್ರಮುಖ ಹಂತಗಳಲ್ಲೂ ಅವರ ಉಸಿರಿನ ಮಹತ್ವದ ಭಾಷೆ ಕನ್ನಡವೇ ಹೊರತು ಬೇರೆ ಭಾಷೆಯಲ್ಲ. ಹೀಗಾಗಿ ಕನ್ನಡ ಭಾಷೆಯೊಡನೆ ನಮಗೆ ಅವಿನಾಭಾವ ನಂಟಿದೆ ಎಂದು ಹಾಡಿ ಹೊಗಳಿದ್ದಾರೆ. ಮುಂದಿನ ಪದ್ಯಕ್ಕೆ ಹೋದಾಗ, ಸವಿಯ ಹಾಡ ಕತೆಯ ಕಟ್ಟಿ ಕಿವಿಯಲ್ಲೆರೆದು ಕರುಳ ತಟ್ಟಿ ನಮ್ಮ ಜನರು ನಮ್ಮ ನಾಡು ಎನಿಸಿತಾವುದು ನಮ್ಮ ಕವಿಗಳೆಂಬ ಕೋಡು ತಲೆಗದಾವುದು ಅಂತ ಹೇಳ್ತಾ ಇದ್ದಾರೆ. ಕನ್ನಡಿಗರು ಹಾಡಿ ಕೇಳಿ ನೋಡಿ ಕಲಿತ ಭಾಷೆ ಕನ್ನಡವೇ ಆಗಿದೆ. ನಾವಾಡುವ ಪ್ರತಿ ಮಾತಿನಲ್ಲೂ, ಸಂಭಾಷಣೆ ನಡೆಸುವ ಸಮಯ ಸಂದರ್ಭಗಳಲ್ಲೂ, ಭಾಷೆಯ ಬಗ್ಗೆ ಅಭಿಮಾನ ವ್ಯಕ್ತಪಡಿಸುವ ಸಮಯದಲ್ಲೂ, ಕೇಳುವ ಕಿವಿಯ ಪ್ರತಿ ಅಕ್ಷರದಲ್ಲೂ ಪ್ರೀತಿ ಮಮತೆ ತುಂಬಿ ನುಡಿಯುವ ಮಾತಿನಲ್ಲೂ ಕನ್ನಡವೇ ತುಂಬಿದೆ. ನಮ್ಮ ಜನ, ನಮ್ಮ ನಾಡು, ಹೆಮ್ಮೆ ಎಂಬ ಗೌರವ ನಮ್ಮ ಈ ಭಾಷೆಗಿದೆ. ನಮ್ಮ ರಾಷ್ಟ್ರಕವಿಗಳು, ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ನಮ್ಮ ಶ್ರೇಷ್ಠ ಶ್ರೀಮಂತ ಪ್ರಾಚೀನ ಕವಿಗಳೆಂಬ ಹಿರಿಮೆ ಗರಿಮೆ ಈ ಭಾಷೆಗಿದೆ. ಆದ್ದರಿಂದಲೇ ಈ ನಾಡಿನಲ್ಲಿ ಯಾವ ವಿಚಾರ ಕೇಳಿ ಗೌರವ ಭಾವನೆ ಮೂಡಿಸುವುದು, ಅದಕ್ಕೆ ಮೂಲ ಕಾರಣ ನಮ್ಮ ಭಾಷೆ ಕನ್ನಡವೇ ಆಗಿದೆ ಎಂದು ಕವಿ ಹೇಳಿದ್ದಾರೆ. ಮುಂದಿನ ಪದ್ಯದಲ್ಲಿ, ಕನ್ನಡ ನುಡಿ ನಮ್ಮ ಹೆಣ್ಣು, ನಮ್ಮ ತೋಟದಿನಿಯ ಹಣ್ಣು, ಬಳಿಕ ಬೇರೆ ಬೆಳೆದ ಹೆಣ್ಣು ಬಳಿಗೆ ಸುಳಿದಳು, ಹೊಸದು ರಸದ ಬಳ್ಳಿ ಹಣ್ಣು ಒಳಗೆ ಸುಳಿದಳು. ಇಲ್ಲಿ ಕವಿ ಶ್ರೀಕಂಠಯ್ಯನವರು ಕನ್ನಡ ಭಾಷೆಯನ್ನು ಇಲ್ಲಿ ಹೆಣ್ಣಿಗೆ ಹೋಲಿಸುತ್ತಾ ಅವಳನ್ನು ವರ್ಣಿಸುವುದರ ಜೊತೆಗೆ ಪಾಶ್ಚಾತ್ಯ ಭಾಷೆಯ ಮತ್ತೊಂದು ಹೆಣ್ಣನ್ನು ವರ್ಣಿಸಿ ಅವರಿಬ್ಬರ ಭಾಷೆಯು ಒನಪು ಮಹತ್ವವನ್ನು ತಾವು ಕಂಡ ಬಗೆ ಹೇಗೆಂಬುದನ್ನು ಇಲ್ಲಿ ವಿವರಿಸಿದ್ದಾರೆ. ಕನ್ನಡ ನುಡಿ ಎಂಬುದು ನಮ್ಮ ಮನೆಯ ಹೆಣ್ಣು ಮಗಳು, ನಮ್ಮ ತೋಟದ ಸವಿ ರುಚಿಯ ಅಗತ್ಯವಾಗಿ ತಿನ್ನಲೇಬೇಕಾದ ಮಹತ್ವವಿರುವ ಹಣ್ಣೆಂಬ ಹೆಣ್ಣಿನವಳು ಅಂದರೆ ಕನ್ನಡ. ಈ ಭಾಷೆಯ ಮಹತ್ವವನ್ನು ಅರಿತ ಬಳಿಕ ನನಗೆ ಬೇರೊಬ್ಬ ಹೆಣ್ಣು ಮಗಳು ಅಂದರೆ ಇಂಗ್ಲೀಷ್ ನಮ್ಮ ಬಳಿ ಸುಳಿದಾಡಿದಳು. ಇವಳ ರೂಪ, ಶೈಲಿ, ಧಾಟಿ, ಹೊಸತನ, ಹೊಸ ಭಾಷೆ ನಮ್ಮನ್ನು ಅವಳೆಡೆಗೆ ಸೆಳೆಯುವಂತೆ ಮಾಡಿತು. ನಮ್ಮ ಮನೆಯ ಹೆಣ್ಣಿನೊಂದಿಗೆ ಪಾಶ್ಚಾತ್ಯ ಭಾಷೆಯ ಹೆಣ್ಣು ಕೂಡ ಕಲಿತು ಹೊಸ ವಿಚಾರ ಹೊಳಹು ಮೂಡಿದಂತಾಯಿತು ಎಂದು ಕವಿ ಬಿ.ಎಂ.ಶ್ರೀಕಂಠಯ್ಯನವರು ಹೇಳಿದ್ದಾರೆ. ಮುಂದಿನ ಪದ್ಯಕ್ಕೆ ಹೋಗೋಣ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಡುವ ಕಡಲ ಹೊನ್ನ ಹೆಣ್ಣು ನನ್ನ ಜೀವದುಸಿರು ಕಣ್ಣು, ನಲಿಸಿ ಕಲಿಸಿ ಮನವನ್ನೊಲಿಸಿ ಕುಣಿಸುತ್ತಿರುವಳು, ಒಮ್ಮೆ ಇವಳು ಒಮ್ಮೆ ಅವಳು ಕುಣಿಸುತ್ತಿರುವಳು. ಪಾಶ್ಚಾತ್ಯ ಭಾಷೆ ಮತ್ತು ಕನ್ನಡ ಭಾಷೆಯ ಸಮನ್ವಯದ ಜೊತೆಗೆ ಒದಗಿ ಬಂದ ಎರಡೆರಡು ಭಾಷೆಯ ಸಂಭ್ರಮವನ್ನು ಹೇಗೆ ತಾನೇ ವರ್ಣಿಸಲಿ ಎಂದು ಕವಿ ಇಲ್ಲಿ ತಿಳಿಸಿದ್ದಾರೆ. ಪಡುವ ಅಂದರೆ ಪಾಶ್ಚಾತ್ಯ ಐರೋಪ್ಯ ಭಾಷೆಗಳಲ್ಲಿ ಒಂದಾದ ಇಂಗ್ಲೀಷ್ ಭಾಷೆಯಾದ ಇಂಗ್ಲೀಷ್ ಹೊಂಬಣ್ಣದ ಹೆಣ್ಣು ಮಗಳು ಇವಳು ಕವಿಯನ್ನು ಸೂಜಿಗಲ್ಲಿನಂತೆ ತನ್ನ ಸಾಹಿತ್ಯದ ಮೂಲಕ ಸೆಳೆಯುತ್ತಿದ್ದಾಳೆ. ಅವಳ ಭಾಷೆಯನ್ನು ಕಲಿತು ಕವಿ ಉಪನ್ಯಾಸಕರಾಗಿ ಇಂಗ್ಲೀಷನ್ನು ಬೋಧಿಸುತ್ತಿದ್ದರು. ಹೀಗಾಗಿ ಕವಿಗೆಂದರೆ ಬಿ.ಎಂ.ಶ್ರೀಕಂಠಯ್ಯನವರಿಗೆ ಇಂಗ್ಲೀಷ್ ಭಾಷೆಯ ಹೆಣ್ಣು ಮಗಳು ಉಸಿರಿನಂಥವಳು, ಕಣ್ಣಿನಂಥವಳು, ನಲಿಸುವಂಥವಳು, ಕಲಿಸುವಂಥವಳು, ಮನವೊಲಿಸುವಂಥ ಗುಣವನ್ನು ಹೊಂದಿದ್ದವಳಾಗಿದ್ದಾಳೆ. ಒಮ್ಮೆ ಕನ್ನಡ, ಮತ್ತೊಮ್ಮೆ ಇಂಗ್ಲೀಷ್, ಇವರಿಬ್ಬರ ಸಮನ್ವಯದಿಂದಾಗಿ ಅಂದರೆ ಕೋಆರ್ಡಿನೇಷನ್, ನಾನು ಇವರಿಬ್ಬರಿಗೂ ಸೋತು ಶರಣಾಗಿದ್ದೇನೆಂದು ಕವಿ ಬಿ.ಎಂ.ಶ್ರೀಕಂಠಯ್ಯನವರು ಹಾಡಿ ಹೊಗಳಿದ್ದಾರೆ. ಮುಂದಿನ ಪದ್ಯಕ್ಕೆ ಹೋಗೋಣ. ಹೀಗೆ ನನಗೆ ಹಬ್ಬವಾಗಿ ಇನಿಯರಿಬ್ಬರನ್ನು ತೂಗಿ ಇವಳ ಸೊಬಗನವಳು ತೊಟ್ಟು ನೋಡ ಬಯಸಿದೆ, ಅವಳ ತೊಡಿಗೆ ಇವಳಿಗಿಟ್ಟು ಹಾಡ ಬಯಸಿದೆ. ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯ ಸಮ್ಮಿಳಿತದಿಂದಾಗಿ ಕವಿಯ ಪಾಲಿಗೆ ಹಬ್ಬದ ವಾತಾವರಣ ಮೂಡಿದೆ.
ಇವರಿಬ್ಬರೂ ಕವಿಯನ್ನು ತೂಗಿ ತಣ್ಣಿಸಿದ್ದಾರೆ. ಭಾಷೆಯ ಸೊಗಸಿನಲ್ಲಿ ಮುಳುಗಿಸಿ ತೇಲಿಸಿದ್ದಾರೆ. ಇವರಿಬ್ಬರನ್ನು ಬಿಟ್ಟು ಇರಲಾರದ ಕವಿ ಕನ್ನಡದ ಅಸ್ಮಿತೆ, ಸಂಪ್ರದಾಯ, ರೂಢಿ, ಪದ್ಧತಿಯನ್ನು ಇಂಗ್ಲೀಷ್ ಭಾಷೆಗೆ ತೊಡಗಿಸಿ ಅದರ ಚಂದವನ್ನು ನೋಡಲು ಬಯಸಿದ್ದಾರೆ. ಅದರಂತೆ ಇಂಗ್ಲೀಷ್ ಭಾಷೆಯ ಸಾರಸತ್ವವನ್ನು ಕನ್ನಡ ಭಾಷೆಗೆ ತೊಡಗಿಸಿ ಅದರ ಚಂದವನ್ನು ಕಾಣಲು ಬಯಸುತ್ತಾರೆ. ಅದಕ್ಕಾಗಿಯೇ ಕವಿ ಕನ್ನಡ ಭಾಷೆಯಲ್ಲಿ ಇಂಗ್ಲೀಷ್ ಕವಿತೆಗಳನ್ನು ಅನುವಾದ ಮಾಡಿ ಎಲ್ಲರ ಪ್ರಶಂಸೆಗೆ ಪಾತ್ರರಾದರು. ಕೊನೆಯ ಪದ್ಯ. ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂಧುಗಳೇ, ವೀಕ್ಷಕ ಮಿತ್ರರೇ, ಸಹೃದಯ ಮಿತ್ರರೇ, ಬಲ್ಲವರಿಗೆ ಬೆರಗೆ ಇಲ್ಲ, ಅರಿಯದವರು ನಾಲ್ವರಲ್ಲಿ ಕಳೆಯ ಬೆಳಗು ಹೊಳೆಯಲೆಂದು ದಣಿದು ಹೋದನು, ಬಡವನಳಿಲು ಸೇವೆ ಎಂದು ಧನ್ಯನಾದೆನು ಅಂತ ಹೇಳ್ತಾರೆ. ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯ ಸಮನ್ವಯತೆ ಕೊಂಡುಕೊಳ್ಳುವಿಕೆಯ ಪ್ರಯೋಜನ ಅರಿತವರಿಗೆಲ್ಲ ಆಶ್ಚರ್ಯವೆಂಬುದಿಲ್ಲ. ಆದರೆ ಈ ಎರಡೂ ಭಾಷೆಯ ಸತ್ವ ಅರಿಯಲಾರದ ಯಾರೋ ನಾಲ್ಕು ಜನರಲ್ಲಿ ಭಾಷೆಯ ಬೆಳಕು ಮೂಡಿಸಲು, ಅದರ ಸೊಬಗು ಅರ್ಥೈಸಲು ಪಡುವ ಶ್ರಮದಲ್ಲಿ ಕವಿ ದಣಿದು ಹೋದೆನೆಂದು ಹೇಳಿದ್ದಾರೆ. ಆದರೂ ಕೂಡ ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯ ಸರ್ವಸ್ವ ಹೇಳಲು ಹೊರಟ ಕವಿಯು ಈ ಕಾರ್ಯ ಬಡವನ ಅಳಿಲು ಸೇವೆಯಂತೆ ಇರಲಿ, ಆ ಮೂಲಕ ನಾನು ಧನ್ಯತೆಯ ಭಾವ ಹೊಂದುತ್ತೇನೆಂದಿದ್ದಾರೆ. ಹೀಗಾಗಿ ಕನ್ನಡಿಗರಿಗೆ ಕವಿ ಕೂಡ ಮಾಡಲ್ಪಟ್ಟ ಇಂಗ್ಲೀಷ್ ಕವನಗಳು ಕಾಣಿಕೆ ರೂಪದಲ್ಲಿ ಮಹತ್ವದ ಸ್ಥಾನವನ್ನು ಪಡೆದಿದೆ. ಇಲ್ಲಿಗೆ ಈ ಎಲ್ಲ ಪದಗಳ ಅರ್ಥವನ್ನು ನಿಮಗೆ ಈ ವಿಡಿಯೋದಲ್ಲಿ ಹೇಳಿ ಮುಗಿಸಿದ್ದೀನಿ ಮಿತ್ರ. ಪದಗಳ ಅರ್ಥವಿದೆ, ತಿಳ್ಕೊಳ್ಳಿ, ನೋಡೋಣ. ಇನಿಯ ಅಂದರೆ ಪದಗಳ ಅರ್ಥದಲ್ಲಿ ರುಚಿಯಾದ, ಗೆಳೆಯ ಅಂದರೆ ಗೆಳೆಯ, ಕೋಡು ಅಂದರೆ ಕೊಂಬು, ಪಡುವ ಅಂದರೆ ಪಡುವಣ, ಪಶ್ಚಿಮ ತಿವಲಾದು ವೆಸ್ಟು, ಬೆರಗು ಅಂದರೆ ಆಶ್ಚರ್ಯ, ಕಳೆ ಅಂದರೆ ಕಾಂತಿ, ಕಡಲ ಅಂದರೆ ಕಡಲು ಸಮುದ್ರ, ಹೊನ್ನ ಅಂದರೆ ಹೊನ್ನು ಹಣ ಸಂಪತ್ತು, ಸೊಬಗು ಸೌಂದರ್ಯ. ಇಲ್ಲಿಗೆ ಕಾಣಿಕೆ ಪದ್ಯದ ವಾಚನ, ಪದ್ಯದ ಅರ್ಥ ಹಾಗೂ ಪದಗಳ ಅರ್ಥವನ್ನು ನಿಮಗೆ ಸವಿಸ್ತಾರವಾಗಿ ತಿಳಿಯಾಗಿ ನಾನು ಹೇಳಿದ್ದೀನಿ. ಈ ವಿಡಿಯೋ ಇಷ್ಟವಾಗಿದೆ ಅಂತ ನಾನು ಭಾವಿಸ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ 19 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ
ಭವಂತು. ಈ ವಿಡಿಯೋದ ಪ್ರಶ್ನೋತ್ತರಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಇದರ ಸದುಪಯೋಗ ಪಡಿಸ್ಕೊಳ್ಳಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ಎಲ್ಲರಿಗೂ ಧನ್ಯವಾದಗಳು.